SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಹೇಳಿ ಸರ್.
ಸರ್, ಇವತ್ತು Kantara Chapter 1 trailer release ಆಗಿದೆ.
ಹಾಂ
ನಿಮಗ್ ನೋಡಿದಾಗ ಏನ್ ಅನ್ಸ್ತು ಸರ್ ಅಂತ?
ಸರ್, ಆ ಮೂವಿ ಬಗ್ಗೆ ಏನು ಹೇಳ್ತೀರಾ ಸರ್? ಇವಾಗ ಬಿಟ್ಟೆ ಹಾಫ್ ಆನ್ ಅವರ್ ಆಯ್ತು, ಹೆಂಗೆ ಓಡ್ತೈತೆ ಗೊತ್ತಾ ಇದು ಟ್ರೇಲರ್ ರಿಲೀಸು ಸಖತ್ತಾಗೈತೆ ಸರ್. ಆ ಬ್ಯಾಕ್ಗ್ರೌಂಡ್ ಅದು ನೋಡಿದರೆ ಫುಲ್ ಜನಗಳು ಫಿದಾಗಿ ಹೋಗ್ಬೇಕು. ಈ ಮೂವಿ ಥರ ಯಾವ ಮೂವಿನೂ ಓಡಲ್ಲ ಅನಿಸ್ಬಿಟ್ಟಿದೆ
ಸರ್, ನಿಮಗೆ ಏನ್ ಇಷ್ಟ ಆಯ್ತು ಟ್ರೈಲರ್ ಅಲ್ಲಿ?
ಸರ್. ಟ್ರೇಲರಲ್ಲಿ ಪ್ರತಿಯೊಂದು ಇಷ್ಟನೇ ಸರ್ ನಮಗೆ, ಇದೇ ಇಷ್ಟ ಅಂತಿಲ್ಲ, ಪ್ರತಿಯೊಂದು ಇಷ್ಟ ಆಗುತ್ತೆ.
ಅಂದ್ರೆ ನೀವು ಉತ್ತರ ಕರ್ನಾಟಕದವ್ರು ಅನ್ಸುತ್ತೆ ನಿಮ್ ಭಾಷೆ ಕೇಳಿದ್ರೆ, ಬಟ್ ಈ ತರ ಸಿನಿಮಾ ನಿಮ್ಗೆ ಇಷ್ಟ ಆಗುತ್ತೆ?
ತುಂಬ ಇಷ್ಟ ಸರ್. ಬ್ಯಾಕ್ಗ್ರೌಂಡ್ ನೋಡಿದರೆ ಮಾತ್ರ ಅದರಲ್ಲಿರೋ ಒಳ್ಳೆ ಒಳ್ಳೆ ಕಂಟೆಂಟ್ ಓಡುತ್ತೆ ಸರ್. ಈ ಥರ ಫಸ್ಟ್ನೇ ಇದ್ರಕ್ಕಿಂತ ಇದು ಫುಲ್ ಚೆನ್ನಾಗಿದೆ ಸರ್.
ಅಂದ್ರೆ KGF ಅದ್ರ ದಾಖಲೆ ಎಲ್ಲ ಉಡೀಸ್ ಮಾಡುತ್ತೆ ಅಂತೆಲ್ಲ ಹೇಳ್ತಿದ್ದಾರೆ, ನಿಮ್ಗೆ ಏನ್ ಅನ್ಸುತ್ತೆ ಅದು ನೋಡಿದಾಗ?
ಸರ್, KGF ಉಡಿಸಲ್ಲ, ಇವಾಗ ಯಾವುದೇ ಮೂವಿ ಬರ್ತಾ ಇದೆಯಲ್ಲ, ಬಂದು ಹೋಗಿದೆಯಲ್ಲ, ಇದನ್ನೆಲ್ಲ ಉಡಿಸ್ ಮಾಡಕ್ಕೆ ಹೋದೆ ಕಾಂತಾರ. ಇವಾಗ ಇಂಥ ಮೂವಿ ಬರ್ಬೇಕು ಸರ್, ಜನಗಳು ನೋಡ್ತಾರೆ ಸರ್. ಈ ಥರ
ಎಷ್ಟು ಕಲೆಕ್ಷನ್ ಮಾಡ್ಬೋದು ನಿಮ್ಮ ಪ್ರಕಾರ? ಒಂದು ಅಂದಾಜು ಹೇಳಿದ್ರೆ ಎಲ್ಲ ಒಂದ್ 1000 ಕೋಟಿ 1000 ಕೋಟಿ ಅಂತೆಲ್ಲ ಹೇಳ್ತಿದ್ದಾರೆ.
ಸಾವಿರ ಸರ್, ಇನ್ನು ಸಾವಿರಕ್ಕಿಂತ ಇನ್ನೂ ಜಾಸ್ತಿ ಓಡಲಿ. ಓಡೋದು ಇಂಪಾರ್ಟೆಂಟ್ ಅಲ್ಲ, ಕಂಟೆಂಟ್ ಹೆಂಗಿದೆ ಸರ್ ಅದರಲ್ಲಿ. ಬರೀ ಟ್ರೇಲರಲ್ಲೇ ಈ ಥರ ಬಿಟ್ಟಿದ್ದಾರೆ, ಇನ್ನು ಕಂಟೆಂಟ್ ಯಾವ ಥರ ಫುಲ್ ಮೂವಿ ನೋಡಿದರೆ ಬರ್ತಾ ಇದಾರೆ ಸರ್. ಇವಾಗ ಬಲ್ಲಿ ಜನಗಳು ನೋಡಿ ಥಿಯೇಟ್ರಲ್ಲಿ ಬಂದು ಒಳ್ಳೆ ಸಿನಿಮಾ ಇದೆ, ಬೆಳೆಸ್ಬೇಕು ಎಲ್ಲರನ್ನು, ಕನ್ನಡದನ್ನು ಬೆಳೆಸಿ, ಈ ಥರ ಮೂವಿ ಬೆಳೆಸಿ, ಚೆನ್ನಾಗಿದೆ
ನಿಮ್ಗೆ ಹೋಗ್ತೀರಾ ಫಸ್ಟ್ ಡೇ ಫಸ್ಟ್ ಸಿನಿಮಾ ನೋಡಿ?
ಸರ್. ಹೋಗ್ಬೇಕಂತೆ ಸರ್. ಇವಾಗ ನಾವು ಟ್ರೇಲರ್ ನೋಡಿರೋದು ಫುಲ್ ಸಖತ್ತಾಗೈತೆ ಮೂವಿ ಮಾತ್ರ.
ನಿಮ್ ಭಾಷೆಯಲ್ಲೇ ಹೇಳೋದಾದ್ರೆ ಒಂದು ಏನ್ ಹೇಳ್ತೀರಾ ಟ್ರೈಲರ್ ನೋಡಿ?
ನಮಗೆ ಬೆಂಗಳೂರಲ್ಲಿ ಇದ್ಬಿಟ್ಟು ಭಾಷೆನೇ ಮರ್ತ್ಬಿಟ್ಟು ಇಲ್ಲಿ ಯಾರು ಹೇಳ್ತೀನಿ ಹೇಳಿ, ಅವ್ನು ಯಾವ ಸೊಳೆ ಬೇಡ ಬಿಡಿ, ಸಾಕು, ಚೆನ್ನಾಗಿದೆ ಮೂವಿ ಮಾತ್ರ.
Okay sir, thank you.
Thank you.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.